ಆತ್ಮೀಯ ಬಾಂಧವರೇ, ಸಾವಳಗಿ ಇಬ್ಬರು ಗೆಳೆಯರ ಬಗ್ಗೆ ಹೇಳಲು ಬಹಳ ಸಂತೋಷವೆನಿಸ್ತಾ ಇದೆ. ಒಬ್ಬರು ಕೀರ್ತಿಕುಮಾರ್ ನಾಂದ್ರೇಕರ್, ಇನ್ನೊಬ್ಬರು ಉಮೇಶ್ ಜಾಧವ್. ಇವರ ಬಗ್ಗೆ ಹೇಳಬೇಕೆಂದರೆ ಬಹಳ ಸಂತೋಷವೆನಿಸ್ತಾ ಇದೆ. ಮೊದಲಿಗೆ ಕೀರ್ತಿಕುಮಾರ ಬಗ್ಗೆ ಹೇಳಬೇಕೆಂದರೆ, ಗ್ರಾಮದಲ್ಲಿ ಸಮಸ್ತ ಬಡವರೊಂದಿಗೆ ಬಹಳ ಕಾಳಜಿಯಿಂದ ಅವರ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ರೈತರ ಸಂಗಡವೂ ಉತ್ತಮ ಬಾಂಧವ್ಯವಿದೆ. ಸಾಮಾಜಿಕ ರಾಜಕೀಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ ಎಂದರೆ ತಪ್ಪಾಗುವುದಿಲ್ಲ. ಇವರ ಇಂಥ ಸಮಾಜಮುಖಿ ಕಾರ್ಯವನ್ನು ನೋಡಿ ಸಹಕಾರಿ ಭಾರತಿ ಜಮಖಂಡಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳೆಂದು ಆಯ್ಕೆ ಮಾಡಿದ್ದಾರೆ. ಇನ್ನು ಅವರ ಮಿತ್ರ ಉಮೇಶ್ ಜಾಧವ್ ಅವರು ಸಹ ಎಲ್ಲರ ಸಂಗಡ ಉತ್ತಮ ಬಾಂಧವ್ಯ ಹೊಂದಿ ನೇರ ನುಡಿ ಮಾತುಗಳೊಂದಿಗೆ ಏನೇ ಬಂದರೂ ಎದುರಿಸುವ ಧೈರ್ಯವನ್ನು ಹೊಂದಿರುತ್ತಾರೆ. ಊರಲ್ಲಿ ಸಾಮಾಜಿಕ ಕೆಲಸಗಳ ಬಗ್ಗೆ ಬಹಳ ಕಾಳಜಿ. ಉದಾಹರಣೆಗೆ ಸಾವಳಗಿಯಲ್ಲಿ ಗೋರ್ಮೆಂಟ್ ಹೈಸ್ಕೂಲ್ ಆಗಬೇಕೆನ್ನುವುದು ಬಹಳ ದಿವಸಗಳಿಂದ ಅವರ ಕನಸು. ಹಾಗೆ ಅದರ ಸಂಗಡ ಕಾಲೇಜ್ ವಸತಿ ನಿಲಯವೂ ಸಹ ಆಗಬೇಕು. ಹೆಣ್ಣು ಮಕ್ಕಳ ವಸತಿ ನಿಲಯ ಹಾಗೂ ವಿದ್ಯಾರ್ಥಿ ಗಂಡು ಮಕ್ಕಳ ವಸತಿ ನಿಲಯವೂ ಸಹ ಆಗಬೇಕೆನ್ನುವುದೇ ಅವರ ಆಸೆ. ಇಂಥ ಶಿಕ್ಷಣದ ಬಗ್ಗೆ ಬಹಳ ಕಾಳಜಿ ವಹಿಸುತ್ತಾ ಜನರ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವರು ಭವಾನಿ ಕೋಆಪ್ ಕ್ರೆಡಿಟ್ ಸೊಸೈಟಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂಥ ಸಹಕಾರಿ ರಂಗದಲ್ಲಿ ಕಾರ್ಯ ಮಾಡುವುದನ್ನು ನೋಡಿ ಸಹಕಾರ ಭಾರತಿ ಜಿಲ್ಲಾ ಸದಸ್ಯರನ್ನಾಗಿ ಇವರನ್ನು ಆಯ್ಕೆ ಮಾಡಿದ್ದಾರೆ. ಈ ರೀತಿಯಾಗಿ ಕೀರ್ತಿಕುಮಾರ್ ಹಾಗೂ ಉಮೇಶ್ ಇಬ್ಬರು ಸಾಮಾಜಿಕ ಕಾರ್ಯಕರ್ತರಾಗಿದ್ದರಿಂದ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚ ವತಿಯಿಂದ ಇವತ್ತು ಅವರನ್ನು ಸತ್ಕರಿಸಲಾಯಿತು. ಈ ರೀತಿಯಾಗಿ ಅವರು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಈ ಸಮಾಜಮುಖಿಯಾಗಿ ಬೆಳೆಯಲೆನ್ನುವುದೇ ನಮ್ಮ ಆಸೆ. ಇಬ್ಬರಿಗೂ ನಮ್ಮ ಅಭಿನಂದನೆಗಳು.